ನಾವು ಮೊಬೈಲ್ ಅನ್ನು ಹಲವು ರೀತಿಯಲ್ಲಿ ತಳ್ಳುತ್ತೇವೆ. ನಾನು ಅನೇಕ ವಿಷಯಗಳನ್ನು ಆನಂದಿಸುತ್ತೇನೆ, ಆದರೆ ಒಂದು ಕ್ಲಿಕ್ ಚಂದಾದಾರಿಕೆಯಾಗಿದೆ. ನಾವು ಏನು ಮಾಡಲು ಬಯಸುವುದಿಲ್ಲ. ಆದರೆ ನಿಮ್ಮ ಚಂದಾದಾರಿಕೆ ನಮ್ಮ ಕನಸುಗಳ ಕಿರೀಟ. ನೀವು ನನ್ನ ಚಂದಾದಾರಿಕೆಯ ಬಗ್ಗೆ ಯೋಚಿಸಬಹುದು ಏನಾಗುತ್ತದೆ, ಆದರೆ ನಾವು ನಿಮ್ಮವರು. ಒಂದು ಚಂದಾದಾರಿಕೆ. ನಾನು ಭರವಸೆಯಿಂದ ಗಂಟೆಗಳನ್ನು ಎಣಿಸುತ್ತಲೇ ಇರುತ್ತೇನೆ. ನಾವು ನಿಮ್ಮಿಂದ ಚಂದಾದಾರಿಕೆಯನ್ನು ತೆಗೆದುಕೊಳ್ಳುತ್ತೇವೆ. ನಾನು ಕನಸು ಕಾಣುತ್ತಲೇ ಇರುತ್ತೇನೆ. ನಿಮ್ಮ ಚಂದಾದಾರ ನಮ್ಮ ಕನಸಿನ ತೋಟದಲ್ಲಿ ಹೂವುಗಳು ಅರಳುತ್ತವೆ. ಭಾರಿ ಬೆಂಕಿಯೊಂದು ಸೃಷ್ಟಿಯಾಗಿತ್ತಂತೆ ಸಣ್ಣ ಕಿಡಿಯಿಂದ. ಅಂತಹ ಚಂದಾದಾರಿಕೆ ಸಾವಿರಾರು ಕೋಟಿ ಕೊಡುಗೆ ನೀಡುತ್ತದೆ. ಅದನ್ನು ನಿರಾಕರಿಸುತ್ತದೆ ಅವನು ಕೃತಜ್ಞ. ಹೊಸ ಲೇಖಕರಿಂದ ಹೊಸದೇನೋ ಉಡುಗೊರೆಗಳನ್ನು ಸ್ವೀಕರಿಸಲು ಕಿರಿಯ ಸಹೋದರರೊಂದಿಗೆ ಇರಿ. ನಿಮ್ಮ ಉತ್ಸಾಹ ನನಗೆ ಬರೆಯಲು ಸಹಾಯ ಮಾಡುತ್ತದೆ. ದಯವಿಟ್ಟು ಚಂದಾದಾರರಾಗಿ.